ಪರಮ ಪೂಜ್ಯ ಶ್ರೀ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ಮಠದ ಸಮಾಜದ ಹಿರಿಯ ಚೇತನವಾಗಿರ್ತಕ್ಕಂಥ ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಸ್ಮರಿಸುತ್ತಾ, ಅದೇ ರೀತಿ ಚರಪಟ್ಟ ಅಧ್ಯಕ್ಷರಾಗಿ ಈ ಸಮಾಜದ ಹಳ್ಳಿಗಳ ನಮ್ಮ ಜನಗಳ ಅಭಿವೃದ್ಧಿಗೆ, ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದಂಥ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಕೂಡ ನಾನು ಸ್ಮರಿಸುತ್ತಾ, ಈಗಿನ ತರಳಬಾಳು ಜಗದ್ಗುರುಗಳವರು ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳವರು, ಶಿವಪ್ರಕಾಶ್ ಸ್ವಾಮಿಗಳವರು, ಇವರೆಲ್ಲರೂ ಕೂಡ ನಮ್ಮ ಸಮಾಜದ ಕಣ್ಣುಗಳು. ಅದರಲ್ಲೂ ಕೂಡ ವಿಶೇಷವಾಗಿ ಏನು ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದಂಥ ಡಾಕ್ಟರ್ ಗುರುಗಳಾಗಿರಲಿ, ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರು ಇಡೀ ನಮ್ಮ ಸಮಾಜದ ಕಣ್ಣಿದ್ದಂಗೆ. ಅವರು ಹಗಲಿರುಳು ಶ್ರಮಿಸಿ ಇಡೀ ನಮ್ಮ ಸಮಾಜ, ಬರೀ ಸಮಾಜಕ್ಕೊಂದೇ ಅಲ್ಲ, ಅದರಲ್ಲೂ ಕೂಡ ವಿಶೇಷವಾಗಿ ಬಸವಾದಿ ಪ್ರಮಥರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಂಡು ತ್ಯಾಗಿಯಾಗಿ, ಯೋಗಿಯಾಗಿ, ವಿರಾಗಿಯಾಗಿ ತನ್ನೆಲ್ಲ ತನುಮನ ಪ್ರತಿಯೊಂದನ್ನು ಕೂಡ ತ್ಯಜಿಸಿ ಇವತ್ತು ಸಮಾಜವೇ ನನ್ನ ಬಂಧು ಬಳಗ ಅಂತ ತಿಳ್ಕೊಂಡಿರ್ತಕ್ಕಂಥ ನಮ್ಮ ಶ್ರೀಗಳವರು ಈ ಒಂದು ಸಮಾಜವನ್ನು ತಿದ್ದಿ ತೀಡಿ ಏನು ಒಂದು ಹೊಸ ಚೈತನ್ಯವನ್ನು ಮೂಡಿಸಬೇಕು, ಬದಲಾವಣೆಯನ್ನು ಮಾಡಬೇಕು, ಸಮಾಜದಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂಥ ವ್ಯಕ್ತಿಗಳನ್ನು ನಾವೆಲ್ಲರೂ ಕೂಡ ಉತ್ತಮವಾದಂಥ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಆಶಯವನ್ನು ಇಟ್ಟುಕೊಂಡು ಕೇವಲ ಒಂದು ಹೊಸದುರ್ಗ ತಾಲೂಕಿನಲ್ಲಿ ಚಿಕ್ಕ ಹಳ್ಳಿಯಾಗಿರ್ತಕ್ಕಂಥ ಶ್ರೀಮಠವನ್ನು, ಈ ಒಂದು ಸಾಣೆಹಳ್ಳಿಯನ್ನು 1964ರಲ್ಲಿ ಏನು ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳವರು 56-57ರಲ್ಲಿ ಕಾಲಿಟ್ಟರು. ಅಂದಿನಿಂದ ಈ ಒಂದು ಮಠ, ಈ ಒಂದು ಆಸ್ತಿ ತೋಟಗಳನ್ನು ಮಾಡುವುದರ ಜೊತೆಗೆ ಈ ಭಾಗದಲ್ಲಿ ಒಂದು ಶೈಕ್ಷಣಿಕವಾಗಿ ಒಂದು ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿ 64ರಲ್ಲಿ, ತದನಂತರ 1965ರಲ್ಲಿ ಶ್ರೀ ರೇವಣಸಿದ್ಧ ಅನಾಥಾಲಯವನ್ನು ಪ್ರಾರಂಭ ಮಾಡಿ ಅಂದಿನಿಂದ ಆ ಸಮಾಜದಲ್ಲಿ ಕೆಲವು ಮುಖಂಡರಿದ್ದರು. ಲಿಂಗೈಕ್ಯ ದೇವರಪ್ಪನವರು, SM Shanthakumar ಅವರು, ಹೆಬ್ಬಳ್ಳಿ ಈಶ್ವರನವರು, ದೇವಿಗೆರೆ ಪರ್ವತಪ್ಪನವರು, ಆಮೇಲೆ ನಮ್ಮ ಹನುಮನಹಳ್ಳಿ ಮಹೇಶ್ವರನವರು, ಅರೇನಹಳ್ಳಿ ಮಹೇಶ್ವರಪ್ಪನವರು, ಇನ್ನು ಅನೇಕ ಮುಖಂಡರು, ಇನ್ನು ಕಡೂರು ತಾಲೂಕಿನ ನಮ್ಮ SD Ramappa ಊರಿನ ಕಡೆ ಮಲೆಯಲ್ಲಿ ಚಮಸ್ತು ಇವರೆಲ್ಲರೂ ಕೂಡ ಸೇರಿ ಈ ಒಂದು ಸಮಾಜಕ್ಕೆ ಹಾಸ್ಟೆಲ್ಗೆ ಯಾವ ರೀತಿ ವ್ಯವಸ್ಥೆಯನ್ನು ಮಾಡಬೇಕು, ಮಕ್ಕಳಿಗೆ ಊಟಕ್ಕೆ ಅದನ್ನು ಯೋಚನೆ ಮಾಡಿ ಇಲ್ಲಿ ಸಾಕಷ್ಟು ಜಮೀನಿತ್ತು, ದುಡಿಮೆ ಇತ್ತು, ಎಲ್ಲ ಕೆಲವೇ ಜನಗಳ ಸ್ವತ್ತಾಯಿತ್ತು. ಅವೆಲ್ಲವನ್ನು ಬಿಡಿಸಿ ದಿಟ್ಟ ಹೋರಾಟಗಾರರು ಯಾರು ಶಿವಕುಮಾರ ಸ್ವಾಮಿಗಳು. ಏನು ಸ್ಟೆಪ್ ತಗೊಂಡ್ರು ಕೂಡ ಬಹಳ ಆಲೋಚನೆ ಮಾಡಿ ಮಾಡ್ತಕ್ಕಂಥ ಸ್ವಾಮಿಗಳು. ಅವ್ರು ಏನು ಮಾಡಿದ್ರು, ಎಲ್ಲ ಜಮೀನು ಬಿಡಿಸಿದ್ರು, ಎಲ್ಲ ತೋಟ ಹಾಕ್ಸಿದ್ರು. ಆ ಬಂದಂಥ ಬೆಳೆಯನ್ನ ಮಠಕ್ಕೆ ದವಸ ಸಂಗ್ರಹಣೆ ಮಾಡುವುದರ ಜೊತೆಗೆ ಈ ಒಂದು ಹಳ್ಳಿಗಳ ಹಾಸ್ಟೆಲನ್ನು ಯಾವ ರೀತಿ ಮಾಡಬೇಕು ಅದೆಲ್ಲವನ್ನೂ ಕೂಡ ಮಾಡುವುದರ ಜೊತೆಗೆ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಇವತ್ತಿನ ಮಟ್ಟಿಗೆ 1977ರ ಡಿಸೆಂಬರಲ್ಲಿ ನಮ್ಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರನ್ನ ಪಟ್ಟಾಧ್ಯಕ್ಷರನ್ನಾಗಿ ಕರುಣಿಸುವ ಮುಖಾಂತರ ನಮ್ಮ ಗ್ರಾಮದ ಸಮಾಜದ ಅಭಿವೃದ್ಧಿಗೆ ಉತ್ತಮವಾದಂಥ ಒಂದು ಪೀಠಿಕೆಯನ್ನು ಹಾಕಿದರು. ಅಂದಿನಿಂದ ಇಂದಿನವರೆಗೂ ಕೂಡ ನಾವು ಬಹಳ ಸುಭಿಕ್ಷವಾಗಿ ಇಲ್ಲದೆ ಇದ್ರೂ ಕೂಡ ದುಡಿಮೆಯನ್ನು ಯಾವ ರೀತಿ ಮಾಡಬೇಕು, ಸಮಾಜವನ್ನು ಯಾವ ರೀತಿ ಕಟ್ಟಬೇಕು, ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಯಾವ ರೀತಿ ಪಡೆಯಬೇಕು ಅನ್ನೋದನ್ನು ಪರಮ ಪೂಜ್ಯರು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸುವುದರ ಜೊತೆಗೆ ಈ ನಮ್ಮ ಗುರುಗಳು ಕೂಡ ನಮ್ಮ ಶಾಂತಕುಮಾರ ದೇವರಪ್ಪನವರು, ನಮ್ಮ ಪಂಡಿತರ ಸ್ವಾಮಿಗಳು ಸಿರಿಗೆರೆಗಿದ್ರು ಕೂಡ ಇಲ್ಲಿ ದವಸ ಸಂಗ್ರಹಣೆ ಸಂದರ್ಭ ಸುಮಾರು ಒಂದು ನಾನು ಕಂಡಂಗೆ 8-10 ವರ್ಷ ಹೋದ್ರು. ಪ್ರತಿ ಹಳ್ಳಿಗೂ ಕೂಡ ಪೂಜ್ಯರು ಹೋಗ್ತಾ ಇದ್ರು. ಸಾವಿರಾರು ಚೀಲರಾಗಿ ಬಂದು ಅವಾಗ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಶಾಂತಕುಮಾರ್ ಲೀಸ್ಟ್ ಹಾಕೋದು, ಅದರ ಜೊತೆಗೆ ದೇವರಪ್ಪನವರು, ಪರಮ ಪೂಜ್ಯರು ಪ್ರತಿಯೊಂದು ಹಳ್ಳಿಗೂ ಕೂಡ ಭೇಟಿ ನೀಡುವುದರ ಮುಖಾಂತರ ಜನಗಳ, ಭಕ್ತರ ಮತ್ತು ಸಮಾಜದ ಮಠದ ಸಂಪರ್ಕ ಹೆಚ್ಚಾಯಿತು. ಇವತ್ತು ನಮ್ಮ ಗುರುಗಳು ಯಾರೇ ಯಾರೇ ಕರೀಲಿ, ಬಿಡುವಿಲ್ಲದೆ ದಣಿವಿಲ್ಲದೆ ಕಾರ್ಯಕ್ರಮಕ್ಕೆ ಒಪ್ಕೊಂಡಾಗ ತಪ್ಸಲ್ಲ. ಈ ಕಾರ್ಯಕ್ರಮ ಆ ಕಾರ್ಯಕ್ರಮ ಅಂತಲ್ಲ, ಕೆಲವೊಂದು ನಿರ್ಬಂಧಗಳನ್ನು ಹೊರತುಪಡಿಸಿ ಇವತ್ತಿನ ದಿವಸ ನಾವು ಏನಾದರೂ ನಮ್ಮ ಭಕ್ತರು ಭಾಳ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಅದರಲ್ಲೂ ಕೂಡ ನಾವು ದವಸ ಸಂಗ್ರಹಣೆಗೆ ಹೋದಂಥ ಸಂದರ್ಭದಲ್ಲಿ ಕೆಲವು ಭಾಳ ಮಹತ್ತರವಾದಂಥ ವಿಚಾರಗಳು ಬರ್ತವೆ. ಎಷ್ಟು ಖುಷಿ ಜನಕ್ಕೆ. ಒಬ್ಬರು ಹೆಣ್ಣು ಮಕ್ಕಳು ಅವರು ಬಂದಿಲ್ಲ ಅಂತ ಕಾಣುತ್ತೆ ಇವತ್ತು. ಬುಕ್ಸಾಗರದ ತಾಯಿ, ಕಡೂರು ತಾಲೂಕು ಸಿದ್ದಪ್ಪ ಮಾಸ್ಟರ್ ನಾವೆಲ್ಲ ಹೋದಾಗ ಭಾಳ ಆತ್ಮೀಯತೆಯಿಂದ ತಾಳೆ ನಮ್ದು 5,000 ರೂಪಾಯಿ ಮಠಕ್ಕೆ. ಈ ವರ್ಷ ಇರಲಿಲ್ಲ, ಅವರ ಯಜಮಾನಿಗಳು ಇದ್ರಂತೆ, ನಮ್ದು 10,000 ರೂಪಾಯಿ ತಗೊಳ್ಳಿ. ಆಮೇಲೆ ಇನ್ನೂ ಕೆಲವು ಊರುಗಳು ಭಾಳ ಒಳ್ಳೆ ಅಭಿಮಾನಿಗಳಿದ್ದಾರೆ. ಇದರ ಜೊತೆಗೆ ನಮ್ಮ ಸಮಾಜಕ್ಕೆ ದುಡಿದಂಥ ಜನನೂ ಇದ್ದಾರೆ. ಮಠದ ಬಗ್ಗೆ ಆಳವಾದಂಥ ಒಂದು ಪ್ರೀತಿ ಇದೆ, ಭಕ್ತಿ ಇದೆ. ಇದು ನಾನು ಇನ್ನು ಹೆಚ್ಚು ಮಾತನಾಡಲಿಕ್ಕಿಂತ ಮುಖ್ಯವಾಗಿ ಇಲ್ಲಿ ಅತಿಥಿಗಳಿದ್ದಾರೆ, ತಾವೆಲ್ಲರೂ ಇದ್ದೀರಾ. ಈ ಮಠಕ್ಕೆ ತನ್ನದೇ ಆದಂಥ ಶಕ್ತಿಯನ್ನು ನೀಡಿದಂಥವರು ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳಾದರೆ ಇವತ್ತು ಸಮಾಜ ಇಷ್ಟೊಂದು ಜನ ಕೆಲವು ಮಠಗಳು ನೋಡ್ತೀವಿ ನಾವು. ನಾನು ಕೂಡ ಕಾಲೇಜು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಮಠಗಳು ಗುರುಗಳು ಸಂಪರ್ಕವೇ ಇಲ್ಲ. ಆ ಮಠ ಅಂದ್ರೆ ಅವ್ರು ಯಾವುದೋ ಒಂದು ಸಂದರ್ಭದಲ್ಲಿ ಹೋಗೋದು ಬರೋದು ಬಿಟ್ಟರೆ ಈ ಒಂದು ಬಾಂಧವ್ಯ ನಾವು ಕಾಣಲಿಲ್ಲ ಸರ್. ಇಂಥ ಒಂದು ಅದ್ಭುತವಾದಂಥ ಮತ್ತು ನಮ್ಮ ಗುರುಗಳಿಗೆ ಬಡವರಾಗಲಿ ಶ್ರೀಮಂತರಾಗಲಿ ಯಾರೇ ಇರಲಿ ಎಲ್ಲರ ಬಗ್ಗೆ ಭಾಳ ಆತ್ಮೀಯವಾದಂಥ ಒಂದು ಪ್ರೀತಿ ವಿಶ್ವಾಸವನ್ನು ತೋರ್ಸೋದಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಾ. ಇದರ ಜೊತೆಗೆ ಇವತ್ತು ಬರಗಾಲ ಆದರೂ ಸಹಿತ ಸುಮಾರು ನಾವು ಒಂದು 12 ದಿವಸ ನಮ್ಮ ಕಮಿಟಿಯವರು, ನಮ್ಮ ಸಿದ್ದಪ್ಪ ಮಾಸ್ಟರ್ಲಿ, ಎಸ್ ಸಿ ಚಂದ್ರಪ್ಪ, ಸಿ.ಕೆ. ಸ್ವಾಮಿಯವರು, ನಮ್ಮ ಪ್ರಕಾಶ್ ಅಣ್ಣ, ಓಂಕಾರ ಅಣ್ಣ ಮತ್ತು ನಮ್ಮ ಮಾಸ್ಟ್ರು ಪ್ರತಿಯೊಬ್ಬರು ಕೂಡ, ನಮ್ಮ ಮುಂಡ್ರೆ ಮಲ್ಲಿಕಾರ್ಜುನರು ಪ್ರತಿಯೊಬ್ಬರು ಕೂಡ ಹೋದಂಥ ಸಂದರ್ಭದಲ್ಲಿ ನಮ್ಮ ಕೆ.ಸಿ. ಶಿವಮೂರ್ತಿ ಅವರು ಅಲ್ಲೇ ಸುತ್ತ ಹಳ್ಳಿ ತಗೊಂಡ್ಬಿಟ್ಟು ನಮ್ಮ ಗಂಗಾಧರಪ್ಪನವರು, ಇವರೆಲ್ಲ ಎಂಥ ಜೀವಿಗಳು ಅಂದರೆ ಭಾಳ ಶ್ರಮಿಸ್ತಕ್ಕಂಥ ವ್ಯಕ್ತಿಗಳು. ಅವರೆಲ್ಲರ ಸಹಕಾರದಿಂದ ಇವತ್ತು ಗೌರಣ್ಣ ಅಂತಿದ್ದಾರೆ, ಕೇಳ್ಬೇಕು ನೀವು ಅವ್ರ ಮಾತು. ನಾಗೋಬ್ನಲ್ಲಿ ವಯಸ್ಸಿಗೆ 90 ವರ್ಷ ಆಯಿತು. ಮಠ ಅಂದ್ರೆ ಭಾಳ ಆಸೆ, ಅದರಲ್ಲೂ ಗುರುಗಳು ಅಂದರೆ ಎಲ್ಲಿಲ್ಲದ ಪ್ರೀತಿ, ಅದರಲ್ಲೂ ಪಂಡಿತಾರಾಧ್ಯ ಸ್ವಾಮಿಗಳು ಅಂದರೆ ಭಾಳ ಅಭಿಮಾನ. ಅಂಥ ವ್ಯಕ್ತಿಗಳನ್ನು ನಾವು ಹೋಗಿ ಅವ್ರ ಮಾತನ್ನು ಕೇಳಿದಾಗ ಭಾಳ ಖುಷಿ ಅನ್ನಿಸ್ತೈತಿ. ಇಂಥ ಒಂದು ಸಂದರ್ಭದಲ್ಲಿ ಪೂಜ್ಯರಿಗೆ ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯದಲ್ಲೂ ಕೂಡ ನಾವು ಅನಿಸ್ತಾ ಇತ್ತು, ನಿನ್ನೆ ಮೊನ್ನೆ ಅನಿಸ್ತಾ ಇತ್ತು, ಶಿವಸಂಜೆ ಇದು ಶಿವರಾತ್ರಿ ಹಬ್ಬದ ದಿವಸ ಒಂದು ಕಾರ್ಯಕ್ರಮ ಮಾಡಿದ್ರು ನಮ್ಮ ಗುರುಗಳು. ಆ ಕಾರ್ಯಕ್ರಮ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಮಕ್ಕಳಿಂದ. ಈಗ ನಾವು ಇವತ್ತು ಇಷ್ಟೊಂದು ಜನ ಸೇರ್ತೀರ ಅಂತ ಬರಗಾಲ ಇನ್ನೇ ಜನ ಬರಲ್ಲ ಅಂತ ಇದ್ದು, ಆದರೂ ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಮಠದ ಬಗ್ಗೆ ಅಭಿಮಾನ ಮತ್ತು ಗುರುಗಳ ಬಗ್ಗೆ ಭಕ್ತಿಯನ್ನು ಇಟ್ಕೊಂಡು ಬಸವಾದಿ ಶಿವಶರಣರ ಅಮೃತ ವಾಣಿಯಂತೆ ಒಂದು ಸಮಾಜ ಸುಭಿಕ್ಷವಾಗಿರಲು ಅಲ್ಲಿನ ಜನರ ಸತ್ಯ ಶುದ್ಧವಾದ ಕಾಯಕ ದಾಸೋಹ ಪ್ರಜ್ಞೆ ಮತ್ತು ಆಚರಣೆ ಬಹಳ ಮುಖ್ಯ ಅಂತ ಆಶಿಸುತ್ತಾ ಗುರುಗಳ ಅನೇಕ ವಿಚಾರಗಳನ್ನು ಕೂಡ ತಿಳಿಸಲಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇವತ್ತು ಏನು ಹಳೆ ಬೇರು-ಹೊಸ ಚಿಗುರು ಅಂತ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರು ಬಂದಿದ್ದಾರೆ. ಅವರೆಲ್ಲರನ್ನೂ ಕೂಡ ಸನ್ಮಾನಿಸ್ತಕ್ಕಂಥ ಒಂದು ಇವತ್ತು ಪೂಜ್ಯರು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ ನನ್ನ ಎರಡು ಮಾತನ್ನ ಮುಕ್ತಾಯಗೊಳಿಸ್ತೇನೆ.